Hi, hello, good morning, welcome back to Cherry Vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಸಂಡೇ ವ್ಲಾಗ್ ಆಗಿರುತ್ತೆ. ಹಾಗೆ ಒಂದು ರ್ಯಾಂಡಮ್ ವ್ಲಾಗ್ ಇರಲಿ ಅಂತ ಹೇಳಿಬಿಟ್ಟು ಕಂಪ್ಲೀಟ್ ದಿನ ನಾವು ಎಲ್ಲೆಲ್ಲಿ ಹೋದ್ವಿ, ಏನು ಮಾಡಿದ್ವಿ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ವೀಡಿಯೋನ ಮಾಡಿದ್ದೀನಿ. ಸೊ ಮಾರ್ನಿಂಗೇ ಬೇಗ ಎದ್ದು ನಾವು ಡಿಮಾರ್ಟ್ಗೆ ಹೋಗೋಣ ಅಂದ್ಬಿಟ್ಟು ಸ್ವಲ್ಪ ಗ್ರಾಸರಿ ಶಾಪಿಂಗ್ ಇತ್ತು ಅಂತ ಹೇಳಿ ಡಿಮಾರ್ಟ್ಗೆ ಹೋದ್ವಿ. ಸೊ ಸಂಡೇ ಅಂದರೆ ಯೂಶ್ವಲಿ ಜನ ಜಾಸ್ತಿನೇ ಇರ್ತಾರೆ ಡಿಮಾರ್ಟಲ್ಲಿ. ಸೊ ನಾವು ಅದಕ್ಕೆ ಪ್ಲ್ಯಾನ್ ಮಾಡಿ ಸ್ವಲ್ಪ ಬೆಳಗ್ಗೆನೇ ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಒಂದು 8:30 9 o'clock ಒಳಗಡೆ ಎಲ್ಲ ನಾವು ಡಿಮಾರ್ಟ್ ಹೋದ್ವಿ. ಮಧ್ಯಾಹ್ನ ಅಥವಾ ಈವ್ನಿಂಗ್ ಆ ಥರ ಹೋಯಿತು ಅಂತ ಹೇಳಿದ್ರೆ ಜನ ಜಾಸ್ತಿ ಇರ್ತಾರೆ. ಸೊ ಕೆಳಗಡೆ ಶಾಪಿಂಗ್ ಏನೇನು ಬೇಕು ಗ್ರಾಸರಿ ಎಲ್ಲ ತೊಗೊಂಡ್ಮೇಲೆ ಸೆಕೆಂಡ್ ಫ್ಲೋರ್ ಬಂದ್ವಿ. ಇಲ್ಲಿ ಸ್ವಲ್ಪ ಬ್ಲ್ಯಾಂಕೆಟ್ಸು, ಬೆಡ್ಶೀಟ್ಸು ಆ ಥರ ಎಲ್ಲ ಇತ್ತು. ಮತ್ತು ನನಗೆ ಕಾಫಿ ಮಗ್ಸ್ ಬೇಕಿತ್ತು ಒಂದೆರಡು, ಅದನ್ನು ಕೂಡ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಮೇಲ್ಗಡೆ ಎಲ್ಲ ಶಾಪಿಂಗ್ ಮಾಡಿಕೊಂಡು ಮತ್ತು ಬಿಲ್ಲಿಂಗ್ ಕೌಂಟರ್ ಹತ್ರ ಬಂದುಬಿಟ್ಟು ಬಿಲ್ಲಿಂಗ್ ಎಲ್ಲ ಮಾಡಿಸ್ಕೊಂಡು ಹೊರಟ್ವಿ ನಾವು. ಸೊ ಆಲ್ಮೋಸ್ಟ್ ಒಂದು 10:30 ಆಗಿತ್ತು. 1-1.5 ಅವರ್ ಬೇಕಾಯಿತು ನಮಗೆ ಶಾಪಿಂಗ್ ಎಲ್ಲ ಮಾಡಿಸ್ಕೊಳ್ಳೋ ಅಷ್ಟೊತ್ತಿಗೆ. ಸೊ ಅದಾದಮೇಲೆ ಮನೆಗೆ ಬಂದು ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ರೆಸ್ಟ್ ಮಾಡಿದ್ವಿ. ಸೊ ಅದಾದಮೇಲೆ ಇದು evening vlog. So evening ready ಆಗಿಬಿಟ್ಟು ದೇವಸ್ಥಾನಕ್ಕೆ ಹೋಗಿದ್ವಿ ನಾವು. ಯಾವ ದೇವಸ್ಥಾನ ಏನು ಅಂತ ಹೇಳಿದ್ರೆ, ನಾನು ಯೂಶ್ವಲಿ ಜಾಸ್ತಿ ಹೋಗುವಂಥದ್ದು ಸಂಡೇ ಬಂತು ಅಂತ ಹೇಳಿದ್ರೆ ಬಂಡಿ ಮಂಕಾಳಮ್ಮ ಟೆಂಪಲ್ಗೆ ಹೋಗ್ತೀವಿ. ಸೊ ಲಾಸ್ಟ್ ವೀಕು ಹೋಗಿದ್ವಿ, ಇದು ಸೆಕೆಂಡ್ ವೀಕು. ಜನ ಏನು ಅಂತ ಅಷ್ಟೊಂದಿಲ್ಲ, ಏನೂ ಜನ ಇರಲಿಲ್ಲ, ಬಟ್ ಇರೋದ್ರಲ್ಲಿ ಸ್ವಲ್ಪ ಕ್ರೌಡ್ ಇತ್ತು. ಸೊ ಏನೋ ಗೊತ್ತಿಲ್ಲ, ಈ ದೇವಸ್ಥಾನಕ್ಕೆ ಬಂದರೆ ಸಾಕು ಒಂದು ಪಾಸಿಟಿವಿಟಿ ಅಂತ ಅನಿಸುತ್ತೆ, ಮನಸ್ಸಿಗೆ ನೆಮ್ಮದಿ ಜಾಸ್ತಿ ಇರುತ್ತೆ. ಸೊ ಒಳಗಡೆ ಎಲ್ಲ ವೀಡಿಯೋ ಮಾಡೋದಕ್ಕೆ ಹೋಗಲಿಲ್ಲ ನಾನು, because ಆ ದೇವ್ರನ್ನ ವೀಡಿಯೋ ಮಾಡಿ ತೋರ್ಸೋದಕ್ಕೆಲ್ಲ ಅಲೋ ಇರೋದಿಲ್ಲ. ಸೊ ಸ್ವಲ್ಪ ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈವ್ನಿಂಗ್ ಆಯಿತು ಅಂತ ಹೇಳಿದ್ರೆ ಆ ಲೈಟಿಂಗ್ಸ್ ಎಲ್ಲ ನೋಡೋದಕ್ಕೆ ತುಂಬ ಖುಷಿಯಾಗತ್ತೆ ಈ ದೇವಸ್ಥಾನದಲ್ಲಿ. ಸೊ ನೋಡಿ, ಬಂಡೆ ಮಹಾಕಾಳಿ ಅಮ್ಮನವರ ದರ್ಶನ ಮಾಡ್ಕೊಳ್ಳೋಣ, ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ. ಇವಾಗ ತುಂಬ ಚೆನ್ನಾಗಿ ಪೇಂಟಿಂಗ್ ಎಲ್ಲ ತುಂಬ ಚೆನ್ನಾಗಿ ಅಟ್ರ್ಯಾಕ್ಟ್ ಆಗುತ್ತೆ. ಎಂಟ್ರೆನ್ಸು ಫಸ್ಟು ಆ ಸೈಡ್ ಇತ್ತು, ಬಟ್ ಇವಾಗ ಈ ಕಡೆ ಕ್ಲೋಸ್ ಮಾಡಿಬಿಟ್ಟು ಮೇನ್ ಈ ಥರ ಈ ಕಡೆ ಬಿಟ್ಟಿದ್ದಾರೆ. ಪಾರ್ಕಿಂಗಿಗೆಲ್ಲ ತುಂಬ ಚೆನ್ನಾಗಿ ಅನುಕೂಲ ಮಾಡಿದ್ದಾರೆ. ಮುಂಚೆಲ್ಲ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಸ್ವಲ್ಪ ಕಮ್ಮಿ ಇತ್ತು ಒಂದು 10 ಇಯರ್ಸ್ ಬಿಫೋರು. ಸೊ ನಾನು ಆಲ್ಮೋಸ್ಟು ತುಂಬ ವರ್ಷಗಳಿಂದ ನಾನು ಈ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಸೊ ಇಲ್ಲಿ ಏನು ಅಂತ ಹೇಳಿದ್ರೆ, ನೀವೇನು ಅಂದ್ಕೊಂಡ್ರೂ ಕೂಡ ನೆರವೇರುತ್ತೆ. ಹರಕೆ ಮಾಡಿಕೊಂಡು ಏನಾದರೂ ನೀವು ವ್ರತ ಆ ಥರ ಮಾಡ್ತೀನಿ ಅಂತ ಹೇಳಿದ್ರೆ ಖಂಡಿತ ತುಂಬಾ ಪವರ್ಫುಲ್ ಅಮ್ಮ ಇವರು, ಬಂಡೆ ಮಹಾಕಾಳಿ ಅಮ್ಮ.
ಇಲ್ಲಿ ದೃಷ್ಟಿ ಕೂಡ ತೆಗಿತಾರೆ. ದಾಟು ಮೂರು ದಾರಿ ಕೂಡಿರೋದು, ಯಾರಾದರೂ ಏನಾದರೂ ಮಾಡಿಸಿದ್ರೆ ಅದರಿಂದ ನಿಮ್ಗೇನಾದರೂ ತೊಂದರೆ ಆಗ್ತಿತ್ತು ಅಂತ ಹೇಳಿದ್ರೆ ದಯವಿಟ್ಟು ಒಂದು ಸಲ ಈ ದೇವಸ್ಥಾನಕ್ಕೆ ವಿಸಿಟ್ ಮಾಡಿ, ಖಂಡಿತವಾಗ್ಲೂ ಪ್ರತಿಫಲ ಸಿಕ್ಕೇ ಸಿಗತ್ತೆ. ಇಲ್ಲಿ ದೃಷ್ಟಿ ನಿಂಬೆಹಣ್ಣ ತೆಗಿತಾರೆ, ಅದಾದಮೇಲೆ ದೃಷ್ಟಿ ತೆಗಿತಾರೆ, ಅದು ಕೂಡ ತುಂಬಾ ಒಳ್ಳೆಯದು. ಸೊ ಇಲ್ಲಿ ನಿಂಬೆಹಣ್ಣು ದೀಪ ಕೂಡ ಹಚ್ತಾರೆ ಪ್ರತಿ ಶುಕ್ರವಾರ, ಅಮಾವಾಸ್ಯೆ, ಪೌರ್ಣಮಿ, ಸಂಡೇ ಕೂಡ ಹಚ್ತಾರೆ. ಸೊ ನಾನು ಪ್ರೀವಿಯಸ್ ನಿಂಬೆಹಣ್ಣು ದೀಪ ಹಚ್ಚಿದಾಗೆಲ್ಲ ಸಂಡೇನೇ ಹಚ್ಚಿರೋವಂಥದ್ದು. ಇಲ್ಲಿ ದೇವರು ಎಂಟ್ರೆನ್ಸಲ್ಲಿ ಒಂದು ಮರ ಕೂಡ ಇದೆ, ಅದು ಕೂಡ ತುಂಬಾ ಚೆನ್ನಾಗಿ ಬೆಳೆದಿದೆ. ಆ ದೇವಸ್ಥಾನಕ್ಕೆ ಆ ಮರನೇ ಒಂದು ಕಳೆ ಅಂತ ಹೇಳ್ಬೋದು. ಸೊ ಇಲ್ಲಿ ಬೀಗ ಕೂಡ ಹಾಕ್ತಾರೆ, ಯಾರಾದರೂ ಏನಾದರೂ ಮಾಡಿಸಿತ್ತು ಅಂತ ಹೇಳಿದ್ರೆ ಅದು ಸ್ಪ್ರೆಡ್ ಆಗಬಾರ್ದು ಅಂತ ಹೇಳಿಬಿಟ್ಟು ಅಲ್ಲಿ ಬೀಗ ಅಂತ ಹಾಕ್ತಾರೆ ಮೇನ್ ಎಂಟ್ರೆನ್ಸಲ್ಲಿ. ಮತ್ತು ತೊಟ್ಲು ಕಟ್ತಾರೆ. ಮನೆ ತೊಗೊಳ್ಳೋದೇನಾದ್ರು ಇತ್ತು ಅಂತ ಹೇಳಿದ್ರೆ ಹರಕೆ, ಅದಕ್ಕೂ ಕೂಡ ನೀವೇನು ಅಂದ್ಕೊಳ್ತೀರಾ ಅದನ್ನು ಅಲ್ಲಿ ಕಟ್ಟಬೇಕಾಗತ್ತೆ. ಸೊ ಅದು ಖಂಡಿತ ನೆರವೇರುತ್ತೆ. ಸೊ ಅಲ್ಲಿ ನೀವು ಎಷ್ಟು ಬೀಗಗಳು ನೋಡಿದ್ರಿ ಅಂತ ಅಂದ್ಕೊಳ್ತೀನಿ, ತುಂಬಾ ಪವರ್ಫುಲ್ ಇರೋವಂಥದ್ದು. ಸೊ ನಾವಲ್ಲಿ ಮುಂದೆಗಡೆ ಎಲ್ಲ ಹೋಗಿ ಇಲ್ಲಿ ರಕ್ಷೆ ಇಡ್ತಾರೆ ಕಾಳಿ ದೇವಸ್ಥಾನದಲ್ಲಿ, ಅಲ್ಲಿ ರಕ್ಷೆನ ಇಡಿಸ್ಕೊಂಡು ಅದಾದಮೇಲೆ ಅಮ್ಮನ ದರ್ಶನ ಮಾಡಿಕೊಂಡು ಹೊರಗಡೆ ಬರಬೇಕಾದ್ರೆ ಇಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಗಳಿದ್ದಾರೆ. ಸೊ ಅವ್ರ ದರ್ಶನ ಕೂಡ ತುಂಬ ಚೆನ್ನಾಗಾಯಿತು. ಸೊ ಅದಾದಮೇಲೆ ಪ್ರಸಾದ ಕೂಡ ಇತ್ತು. ಸೊ ಇಲ್ಲಿ ತೀರ್ಥ ಮತ್ತು ಪ್ರಸಾದ ಎರಡೂ ಕೂಡ ಸಿಗುತ್ತೆ. ಸೊ ಪ್ರಸಾದ ಎಲ್ಲ ತೊಗೊಂಡು ಸೊ ಹಾಗೆ ಹೊರಗಡೆ ಬಂದ್ವಿ. ಮತ್ತು ಹೊರಗಡೆ ವ್ಯೂ ನೋಡಿ ಈ ಥರ ತುಂಬ ಚೆನ್ನಾಗಿದೆ. ಇಲ್ಲಿ ನಮ್ಮ ಚರಿ ಬಲೂನ್ ಬೇಕು ಅಂತ ಹೇಳಿಬಿಟ್ಟು ಕೇಳ್ತಾ ಇದ್ದಾನೆ. ಸೊ ನಾನೇನು ಕೊಡ್ಸೋಕ್ಕೆ ಹೋಗಿಲ್ಲ, ಸುಮ್ಮನೆ ಅದೆಲ್ಲ ಗಾಳಿಲೆಲ್ಲ ಹೋಗ್ಬೇಕಾದ್ರೆ ವೇಸ್ಟ್ ಆಗತ್ತೆ ಅಂದ್ಬಿಟ್ಟು. ಸೊ ಪ್ರಸಾದ ಪಲಾವ್ ಆ ಥರ ಎಲ್ಲ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಖಂಡಿತ ನೀವು ಯಾರಾದರೂ ಏನಾದರೂ ಪ್ರಾಬ್ಲಮಿಂದ ಸಿಕ್ಕಾಕೊಂಡು ಅದರಿಂದ ಅನುಭವಿಸ್ತಿದ್ರೆ ಖಂಡಿತವಾಗ್ಲೂ ಈ ದೇವ್ರಿಗೆ ಹತ್ರ ಒಂದ್ಸಲ ಹೋಗಿ ದರ್ಶನ ಮಾಡಿ ಹರಕೆ ಮಾಡ್ಕೊಂಡು ಬನ್ನಿ, ಖಂಡಿತ ಅದು ಒಳ್ಳೇದಾಗೇ ಆಗತ್ತೆ. ಸೊ ಅದಾದಮೇಲೆ ದೇವಸ್ಥಾನ ದರ್ಶನ ಎಲ್ಲ ಮಾಡಿಕೊಂಡು ನಾವು ಅಮ್ಮ ಮನೆಗೆ ಬಂದ್ವಿ. ಸೊ ಇಲ್ಲಿ ಇವತ್ತು ಬಂದು ಅಶ್ವಿನಿದು ಬರ್ಡೇ ಇತ್ತು. ಸೊ ಒಂದು ಸ್ಮಾಲ್ ಸೆಲೆಬ್ರೇಷನ್ ಅಂತ ಏನೂ ಅಂದ್ಕೊಂಡಿರಲಿಲ್ಲ. ಸೊ ಜಸ್ಟ್ ಹಾಗೆ ಒಂದು ಸ್ಮಾಲ್ ಕೇಕ್ ಕಟ್ಟಿಂಗ್ ಥರ ಮಾಡಿದ್ರು. ಸೊ ಇಲ್ಲಿ ನಮ್ಮ ಚರಿ ದುಷ್ಯಂತನ ಜೊತೆ ಆಟ ಆಡ್ತಾ ಇದ್ದಾನೆ, ಅವನಿಗೆ ದುಷ್ಯಂತ್ ಅಂದರೆ ತುಂಬಾ ಇಷ್ಟ. ಸೊ ಇವತ್ತು ಅಕ್ಕನೂ ಬಂದಿದ್ದರು, ಅಕ್ಕನ ಮಕ್ಕಳು ಎಲ್ಲರೂ ಕೂಡ ಇದ್ದರು. ಸೊ ಆಲ್ಮೋಸ್ಟ್ ನಾವು ಹೋಗೋಷ್ಟೊತ್ತಿಗೆ ಒಂದು 9:30 ಆಗಿತ್ತು. ಗೊತ್ತಲ್ವ ಈ ಸಿಟಿ ಟ್ರಾಫಿಕಲ್ಲಿ ನಾವು ಎಷ್ಟೊತ್ತಿಗೆ ಹೋಗ್ತೀವಿ ಅಂತ ಹೇಳೋಕ್ಕೆ ಆಗಲ್ಲ. ದೇವಸ್ಥಾನಕ್ಕೂ ಕೂಡ ಅಷ್ಟೇ, ಒಂದು 6:30ಗೆ ಹೋಗಿದ್ದಕ್ಕೆ ದೇವಸ್ಥಾನ ಮುಟ್ಟೋಷ್ಟೊತ್ತಿಗೆ 8 o'clock ಆಗಿತ್ತು. ಸೊ ಹಾಗೆ ದೇವಸ್ಥಾನ ದರ್ಶನ ಎಲ್ಲ ಮುಗಿಸ್ಕೊಂಡು ಅಮ್ಮ ಮನೆಗೆ ಬಂದು ಸೊ ಒಂದು ಸ್ಮಾಲ್ ಕೇಕ್ ಕಟ್ಟಿಂಗ್ ಎಲ್ಲ ಮಾಡಿ ಸೊ ಅಮ್ಮನ ಮನೇಲೇ ಊಟ ಎಲ್ಲ ಮುಗಿಸ್ಕೊಂಡು ಸೊ ರಿಟರ್ನ್ ನಾವು ಮನೆಗೆ ಬಂದ್ವಿ. ಸೊ ಮನೆಗೆ ಬಂದಮೇಲೆ ವೀಡಿಯೋ ಕೂಡ ಏನೂ ಎಂಡ್ ಮಾಡೋಕ್ಕಾಗಲಿಲ್ಲ. ಸೊ ಆಲ್ಮೋಸ್ಟ್ ಲೇಟ್ ಆಗಿಬಿಟ್ಟಿತ್ತು ಅಂತ.
ಸೊ ಅಕ್ಕ, ಅಕ್ಕನ ಮಕ್ಕಳು ಮತ್ತು ಅಶ್ವಿನಿ ಎಲ್ಲರೂ ಸೇರಿ ಒಂದು ಸ್ಮಾಲ್ ಸೆಲೆಬ್ರೇಷನ್ ಮಾಡಿದ್ವಿ. Happy birthday Ashwini once again. ಇದೇ ರೀತಿ 100 ಕಾಲ ಚೆನ್ನಾಗಿರಮ್ಮ ಅಂತ ನನ್ನ ಕಡೆಯಿಂದ ನಿನಗೆ ಬ್ಲೆಸ್ಸಿಂಗ್ಸು. ಸೊ ಇಲ್ಲಿ ಕೇಕ್ ಕಟ್ ಮಾಡ್ತಿದ್ರೆ ಚರಿ ಕೂಡ, ಅವನಿಗೆ ತುಂಬಾ ಇಷ್ಟ ಕೇಕ್ ಅಂದರೆ. ಯೂಶ್ವಲಿ ದುಷ್ಯಂತನಿಗೆ, ಚರಿಗೆ, ಅವರಿಬ್ಬರು ಕೇಕ್ ಕಟ್ ಮಾಡೋದನ್ನೇ ವೆಯ್ಟ್ ಮಾಡ್ತಾಯಿದ್ರು. ಸೊ ನಾನು ಯೂಶ್ವಲಿ ಅವ್ನಿಗೆ ಆ ಥರ ಎಲ್ಲ ಏನೂ ಕೇಕೆಲ್ಲ ತಿನ್ಸೋಕ್ಕೆ ಹೋಗಲ್ಲ, ಕ್ರೀಮ್ ಆ ಥರ ಎಲ್ಲ ಅವನಿಗೆ ಸೆಟ್ ಆಗಲ್ಲ, ಕೆಮ್ಮು ಜಾಸ್ತಿ ಬಂದ್ಬಿಡುತ್ತೆ. ಸೊ ಹಂಗೆ ಎಲ್ಲರೂ ತಿನ್ಬೇಕಾದ್ರೆ ಒಂದು ಸ್ಮಾಲ್ ಬೈಟ್ ಅಷ್ಟೇ. ಸೊ ಹೇಗೆ ಅನ್ನಿಸ್ತು ನನ್ನ ಇವತ್ತಿನ ಸಂಡೇ ರೊಟೀನ್ ಅಂತ ಕಮೆಂಟ್ ಮಾಡಿ. ಸೊ ಈ ವಿಡಿಯೋ ಇಷ್ಟ ಆಯ್ತು ಅಂದರೆ ಲೈಕ್, ಶೇರ್, ಕಮೆಂಟ್. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತು ಯಾವ್ಯಾವ ಥರ ಕಂಟೆಂಟ್ ಬೇಕು ಖಂಡಿತ ನೀವು ಕೇಳಿದ್ರೆ ನಾನು ಅದೇ ಥರ ವೀಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ತುಂಬ thanks. ಮತ್ತು ಒಳ್ಳೊಳ್ಳೆ ಕಂಟೆಂಟ್ಗಳ ಜೊತೆ ನಾನು ನಿಮಗೆ ಸಿಗ್ತೀನಿ. Thank you, love you all, take care, bye bye.